NAYANA BHARGAVA NEWS ಮುಖ್ಯಾಂಶಗಳು. ವಿದ್ಯಾನಗರ ನಿವಾಸಿಗಳಿಂದ ದಿಢೀರ್ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ. ದುರ್ವಾಸನೆ ಬೀರುವ ನೀರು ಕುಡಿಯಲು ಪೂರೈಕೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ಪಟ್ಟಣದ ವಿದ್ಯಾನಗರದಲ್ಲಿ ಹಲವು ದಿನಗಳಿಂದ ಡ್ರೈನೇಜ್ ಒಳಚರಂಡಿ ಮಿಶ್ರಿತ ನೀರನ್ನ ಕುಡಿಯಲು ಪುರಸಭೆ ಪೂರೈಕೆ ಮಾಡುತ್ತಿದೆ. ಈ ಬಗ್ಗೆ ಅನೇಕ ಬಾರಿ ಪುರಸಭೆ ಅಧಿಕಾರಿಗಳಿಗೆ ಪುರಸಭೆ ಸದಸ್ಯರ ಗಮನಕ್ಕೆ ತಂದು ಮನವಿ ಮಾಡಿದರೂ ಸ್ಪಂದಿಸದ ಪುರಸಭೆ ಅಧಿಕಾರಿಗಳ ವಿರುದ್ಧ ಮಂಗಳವಾರ ವಿದ್ಯಾನಗರ ನಿವಾಸಿಗಳು ಬಡಾವಣೆಯ ಮುಖ್ಯ ರಸ್ತೆಯಲ್ಲಿ ಕಲ್ಲುಗಳನ್ನು ಇಟ್ಟು ದಿಢೀರ್ ರಸ್ತೆ ಬಂದ್ ಮಾಡಿ ಪ್ರತಿಭಟಿಸಿದರು. ಮಲಮೂತ್ರ ದುರ್ವಾಸನೆ ಬೀರುವ ನೀರನ್ನ ಇಟ್ಟು ಪ್ರದರ್ಶಿಸಿ ಪುರಸಭೆ ಮುಖ್ಯಾಧಿಕಾರಿ ಸ್ಥಳಕ್ಕೆ ಬರುವಂತೆ ಪಟ್ಟು ಹಿಡಿದ ಘಟನೆ ನಡೆಯಿತು.
ಧಿಕ್ಕಾರ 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 ಧಿಕ್ಕಾರ.
ಈ ವೇಳೆ ಮಾತನಾಡಿದ ವಿದ್ಯಾನಗರ ನಿವಾಸಿಗಳಾದ ಶರಣು ಮಾಡಗಿ, ರವಿ ಕಮತ್, ಮಹಾಂತೇಶ್ ಶೇರೆಮಠ್, ನಮ್ಮ ವಿದ್ಯಾನಗರದಲ್ಲಿ ಹಲವು ದಿನಗಳಿಂದ ಡ್ರೈನೇಜ್ ಮಿಶ್ರಿತ ದುರ್ನಾತ ಬೀರುವ ನೀರನ್ನು ಕುಡಿಯಲು ಪುರಸಭೆ ಪೂರೈಕೆ ಮಾಡುತ್ತಿದ್ದು, ಮನೆಯಲ್ಲಿ ವಯೋವೃದ್ಧರು, ಮಕ್ಕಳು, ಗರ್ಭಿಣಿಯರು, ಅನಾರೋಗ್ಯ ಪೀಡಿತ ಜನರಿದ್ದಾರೆ. ಇಂತಹ ಕಲುಷಿತ ನೀರಿನ ಬಳಕೆಯಿಂದ ಏನಾದರೂ ಆದರೆ ಯಾರು ಹೊಣೆಯಾಗುತ್ತಾರೆ? ಈ ಬಗ್ಗೆ ಅನೇಕ ಬಾರಿ ಪುರಸಭೆ ಸದಸ್ಯರಿಗೆ, ಮುಖ್ಯಾಧಿಕಾರಿಗಳ ಗಮನಕ್ಕೆ ತಂದರೂ ಸ್ಪಂದಿಸಿಲ್ಲ. ಡ್ರೈನೇಜ್ಗೆ ಬಡಾವಣೆಯ ಅನೇಕರು ಸಂಪರ್ಕವನ್ನ ನೀಡಿದ್ದಾರೆ. ಇದಕ್ಕೆ ಪುರಸಭೆಯ ಪರವಾನಗಿಯನ್ನ ಪಡೆದಿಲ್ಲವೆಂದರು.
ನೀರ್ ಬಿಟ್ಟಾರಲ್ಲ ಈಗ ಅವರು.
ಏಟ್ ದಿವಸದಿಂದ ಈ ಥರ ನೀರು ಬರ್ತಾವೆ ಸರ್ ಇದು?
ಈಗ ಇದು ನನಗನ್ಸ್ಮೇಲೆ ಮೂರನೇ ಸಲ ಇರ್ಬೇಕು. ನನಗೆ ನೆದರಿ ಬಂದ ಪ್ರಕಾರ ಮೂರನೇ ಸಲ ಇದು ನಾ ತಿಳಿಸೋದು. ಮೆಂಬರ್ಗೂ ಫೋನ್ ಮಾಡಿ ಹೇಳೀನಿ, ನಳ ಬಿಡುವಂತ ವ್ಯಕ್ತಿಗೂ ಫೋನ್ ಮಾಡಿ ಹೇಳೀನಿ.
ಹ್ಞೂ ಹ್ಞೂ
ಅವರು ಅವ್ರೊಬ್ರ ಮ್ಯಾಗ ಒಬ್ರ ಮ್ಯಾಗ ಅವ್ರೊಬ್ರ ಒಬ್ರ ಹಾಕೋತ ಹೋಗ್ತಾರೆ.
ಹ್ಞೂ
ಹಾಕೋತ ಹೋಗಲ್ಲ, ಬೇರೆ ರೋಡ್ ಗಿಡ ಸಮಸ್ಯೆ ಇರೋದಿಲ್ಲ. ನೀರಿಂದ ದಿನ ಬಳಕೆ ಬೇಕಾದಂತ ವಸ್ತು, ಮನ್ಯಾಗ ಪೇಷಂಟ್ಗಳು ಇರ್ತಾರ, ಮಕ್ಳು ಇರ್ತಾರ, ಹೆಣ್ಮಕ್ಳು ಇರ್ತಾರ.
ಹ್ಞೂ ಹ್ಞೂ
ಅದಕ್ಕೆ ಏನಾದ್ರು ಜವಾಬ್ದಾರಿ ತಗೊಳ್ಳೋರು ಯಾರು?
ಹ್ಞೂ
ಈಗ ಅವ್ರ ಸಂಬಂಧಿತವ್ರು ಬರಬೇಕು, ಬಂದು ಅದೇ ನೀರು ಅವ್ರು ಕುಡಿಬೇಕು.
ಹ್ಞೂ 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 ಮತ್ತೆ ಇಲ್ಲಿ ಏನೆಲ್ಲ ಸಮಸ್ಯೆ ಅದಾವ?
ಇಲ್ಲಿ ಮುಂದೆ ಡ್ರೈನೇಜ್ ಸಂಡಾಸಲ್ಲಿ ತುಂಬಿ ಫ್ಲೋ ಆಗಿ ರೋಡಿಗೆ ಹರಿಲಿಕತ್ತದ.
ಹ್ಞೂ
ಯಾರು ಕೇಳೋರ್ ದಿಕ್ಕಿಲ್ಲ, ಕಟ್ಟಿಲ್ಲ.
ಹ್ಞೂ
ಎಲ್ಲಾ ತರದ ನಾವು ಸವಲತ್ತು ಮಾಡಿದ್ರೆ ಒಂದು ಲೈಟ್ ಇಲ್ಲ. ನಾವು ಸ್ವಂತ ದುಡ್ಡು ಕೊಟ್ಟು ಖರ್ಚು ಮಾಡಿ ಲೈಟ್ ಹಾಕೊಂಡೇವಿ.
ಹ್ಞೂ
1500 2000 ಕೊಟ್ಟು ಅದು ಮೇಂಟೈನ್ ಮಾಡ್ಕೊಂಡು ನಾವು ಲೈಟ್ ಹಾಕೋತೇವೆ.
ಹ್ಞೂ
ಹಂಗಿತ್ತ ನಮ್ಮ ಓಣಿ ನೀವು ಗರ್ಭಟಿ ಕೇಳಕ್ ಬರ್ಬೇಡಿ, ನಮ್ಮ ಓಣಿ ವಿದ್ಯಾನಗರದ ಕೈ ಬಿಟ್ಬಿಡ್ರಿ.
ಹ್ಞೂ ಹ್ಞೂ, ನಿಮ್ಗೇನು ಆಗ್ಬೇಕು ಈಗ ಸರ್? ಏನು ಆಗ್ರಹ ಪಡಿಸ್ತೀರಿ ಈಗ?
ಈ ಸದ್ ಏನಿಲ್ರಿ, ಡ್ರೈನೇಜ್ ಕನೆಕ್ಷನ್ ಅದು ಏನಾಗ್ಯದ, ಫ್ಲೋ ಆಗ್ಯದ, ಓಪನ್ ಮಾಡಿದ ಫ್ಲೋ ಆಗಿ ಮಾಡ್ಬೇಕು, ನೀರು ಸರಿಯಾಗಿ ಬರೋ ವ್ಯವಸ್ಥೆ ಮಾಡ್ಬೇಕು.
ಹ್ಞೂ
ಆಮೇಲೆ ಎಲ್ಲೇ ಎಲ್ಲ ಕಡೆ ಬೀದಿ ದೀಪ ಹಾಕ್ಬೇಕು, ಅದೇ ಬೀದಿ ದೀಪಗಳು ಹಾಕ್ಬೇಕು.
ಹ್ಞೂ
ಹೆಣ್ಮಕ್ಳಿಗೆ ಮೊನ್ನೆ ಎಲ್ಲೋ ಸಲ ಸಮಸ್ಯೆ ಆಗ್ಯದ ಈಗ ಆಲ್ರೆಡಿ.
ಹ್ಞೂ ಹ್ಞೂ
ನಾವು ಅದು ಇಲ್ಲೇ ಕುಂದಿರ್ತೇವೆ ಅಂತ ಬಗೆಹರಿಸಿ ಕಳಿಸಿ ಅವತ್ತು.
ಹ್ಞೂ ಹ್ಞೂ
ಇದು ಹೊಳ್ಳೆ ಮೇಲೆ ರಿಪೀಟ್ ಆತಪ್ಪ ನಾವು ಮುನ್ಸಿಪಾಲ್ಟಿ ಬಂದು ಗೆರವಾಗಿ ಕೀಲಿ ಹಾಕಿ ಮುಂದೆ ಮಾಡುವಂತ ಪೂರಾ ರೀ ನೀರೇ ಅಲ್ಲ ಅದು, ಪೂರಾ ಸೇಫ್ಟಿ ಟ್ಯಾಂಕಿ ನೀರೇ ಐತಿ.
ಈಗ ಹಾಂ ಹಾಂ ಹಾಂ
ನೀರಿನ ಪ್ರಮಾಣ 10% ಐತೆ, ಉಳಿದು 90% ಡ್ರೈನೇಜ್ ಐತೆ.
ಇದು ಸಂಪೂರ್ಣ ಬಡಾವಣೆಗೆ ಇದೇ ಥರ.
ಎಲ್ಲರಿಗೂ ಬಂದು ಯಾರು ಇಲ್ಲಿವರೆಗೆ ಯಾರು ಬಂದಿಲ್ಲ. ಗರ್ಭಟಿ ಕೆಳಗೆ ಒಂದ್ 3 ಮಂದಿ ರಿಜಿಸ್ಟರ್ ತೊಗೊಂಡ್ ಕೊಟ್ಟು ಕಳಿಸ್ಬಿಡ್ತಾರೆ. ಅವ್ರು ಯಾರು ಗೊತ್ತಿಲ್ಲ, ಬರ್ತಾರ, ಕೀಲಿ ಹಾಕ್ತೇವಿ, ಅದು ಹಾಕ್ತೇವಿ, ಪೈಪ್ ಕತ್ತರಿಸ್ತೇವೆ ಅಂತ ಹೇಳ್ತಾರೆ.
ಹ್ಞೂ
ಈಗ ಯಾಕೆ ಬರಲ್ಲ ಅವ್ರು? ಯಾರು ಎಲ್ಲಿದಾರ ಅವರು? ನೀರು ನಮ್ಗೆ ಸರಿಯಾಗಿ ಎಲ್ಲಿವರೆಗೆ ನಾವು ನೀರು ಬರೋದು ಅಲ್ಲಿ ರೋಡ್ ಬ್ಲಾಕ್ ಮಾಡೋರಿ, ಜನಸಂಪರ್ಕ ಸಮಸ್ಯೆ ಆಗುತ್ತೆ ಇಲ್ಲ ಅನ್ನಂಗಿಲ್ಲ.
ಹ್ಞೂ
ಬಟ್ ಇದು ನಮ್ಮ ಮೂಲ ಸಮಸ್ಯೆ ಐತಿ ಇದ್ರ ವಿದ್ಯಾನಗರದ ನೀರಿನ ವ್ಯವಸ್ಥೆ, ಆಮೇಲೆ ಡ್ರೈನೇಜ್ ಒಂದು, ಲೈಟಿಂದ ಒಂದು.
ಹ್ಞೂ ಹ್ಞೂ
ಇವು ಕ್ಲಿಯರ್ ಆಗಿ ನಾನು ಬಂದು ಹೇಳಲ್ತನ ನಾವು ರೋಡ್ ಓಪನ್ ಮಾಡಲ್ಲ, ಇದು ಇಷ್ಟೇ ಇರೋದು.
ಯಾ
ಅದ್ರಾಗ ಮಕ್ಕಳು ಅಡ್ಡಾಡ್ಬೇಕು. ಇಲ್ಲೆಲ್ಲ ಡ್ರೈನೇಜ್ ವಾಟರ್ ಪ್ರಾಬ್ಲಮ್ ಇದಾದನ್ನ ಕುಡಿ ನೀರ ಮಿಕ್ಸ್ ಆಗಕತ್ತದ್ರಿ. ಮತ್ತೆ ಈಗ ಮನ್ಯಾಗ 60 ವರ್ಷದ ಮೇಲ್ಪಟ್ಟವ್ರು ಇರ್ತಾರ, ಅವ್ರಿಗೆ ಸಮಸ್ಯೆ, ಎಲ್ಲರಿಗೂ, ಮಕ್ಕಳಿಗೆ ಬತ್ತು, ದೊಡ್ಡವ್ರಿಗೆ ಬತ್ತು, ಪೇಷಂಟ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ ರೀ. ಈ ರೀತಿಯಾಗಿ ಇವರು UGD ಅವ್ರಿಗೆ ಹೇಳಂದ್ರೆ ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಂತಾರ್ರಿ. ಈ ಉದ್ದೇಶದಿಂದ ಸ್ಟ್ರೈಕ್ ಕೂತೇವ್ರಿ. ಅವ್ರು ಬರೋತನ ಇದಕ್ಕೆ ಬಂದು ಏನು ಒಂದು ಲೈಟ್ ಇಲ್ಲ, ಏನಿಲ್ಲ.
ಈ ಎಲ್ಲ ಕನೆಕ್ಷನ್ ಕೊಟ್ಬಿಟ್ಟಿದಾರ ಡ್ರೈನೇಜ್ಗೆ?
ಅಲ್ಲಿ ಕೊಟ್ಟಿಲ್ರಿ,
ಹಾಂ,
ಡ್ರೈನೇಜರು ಅವೈಜ್ಞಾನಿಕ ಆಗಿರೋ ಡ್ರೈನೇಜು UGD ಅವೈಜ್ಞಾನಿಕ ಆಗೈತಿ.
ಮನಿಯವ್ರು ಎಲ್ಲಾರು ಕೊಟ್ಕೊಂಡ್ಬಿಟ್ಟಾರ್ರಿ. ಈಗ ಡ್ರೈನೇಜ್ ಹೊರಗೆ ಬರ್ತದ್ರಿ. ಹಾಂ, ಐವತ್ತು
ಅವಾಗ ಇನ್ನೂವರೆಗೂ ಕ್ಲಿಯರ್ ಇಲ್ಲ.
ಕ್ಲಿಯರ್ ಇಲ್ಲ,
ಕ್ಲಿಯರ್ ಇಲ್ಲ ಅಂತಂದ್ರು ಅದು ಜನ ಏನು ಮಾಡ್ರೆ, ಕೆಲವೊಬ್ರು ನಾ ಕೊಟ್ಟಿನಿ ಅಂತ ಹೇಳಿ ನಮ್ಮ ಮತ್ತೊಬ್ರು ಕೊಟ್ಟು ಕೊಟ್ಟು ಆಲ್ಮೋಸ್ಟ್ ಒಂದು 50% ಆಲ್ಮೋಸ್ಟ್ ಡ್ರೈನೇಜಿಗೆ ಕನೆಕ್ಷನ್ ಕೊಟ್ಬಿಟ್ಟಾರ.
ಲೈನ್ ಕೊಟ್ಟಾರ,
ಕೊಟ್ಟು ಅದರಿಂದ ತಮ್ಮ ಹೊಲಸನ್ನ ಆ ಡ್ರೈನೇಜ್ ಮುಖಾಂತರ ಕಳ್ಸಾತಾರ. ಅದ್ರ ಜೊತೆಗೆ ಮುನ್ಸಿಪಾಲ್ಟಿ ಪೈಪ್, ನೀರಿನ ಪೈಪ್ ಒಡೆದು ಅದ್ರೊಳಗೆ UGD ನೀರು ಬಂದು UGDನೂ ಹಾಳಾಗಿ, ಇದರ ನೀರು ಕುಡಿಯೋ ನೀರೂ ಹಾಳಾಗಿ, ಈಗ ಇಂಥ ನೀರನ್ನು ನಾವು ಕುಡಿಬೇಕಂತ ವಿದ್ಯಾನಗರ ನಿವಾಸಿಗಳು ಹೆಂಗೆ ಕುಡಿಬೇಕಿಂತ ಅದನ್ನು?
ವಿದ್ಯಾನಗರ ಅಲ್ರಿ, ಅವಿದ್ಯಾನಗರ ಇದು.
ಹಾಂ, ವಿದ್ಯಾನಗರ ಅಲ್ಲ, ಅವಿದ್ಯಾನಗರ ಆಗ್ಬಿಟ್ಟೈತಿ ಸದ್ಯ.
ಅವಿದ್ಯಾನಗರ ಆಗ್ಬಿಟ್ರಿ ಇದು. ಲೈಟ್ ಇಲ್ಲ, ಲೈಟ್ ಇಲ್ರಿ ಇಲ್ಲಿ, ಲೈಟ್ ಇಲ್ಲ.
ಸರಿಯಾದ ಲೈಟಿನ ವ್ಯವಸ್ಥೆಗಳಿಲ್ಲ.
ಮೊನ್ನೆ ಇಲ್ಲೇ ಒಬ್ಬರು ಹೆಣ್ಮಕ್ಳು ತಾಳಿ ಹರ್ಕೊಂಡು ಹೋಗಿ, ಚೈನ್ ಹರ್ಕೊಂಡು ಹೋದ್ರಿ ಇಲ್ಲಿ, ಯಾರು ಕೇಳಿಲ್ಲ ಅವ್ರು.
ಹೇಳಿದ್ರೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಧಿಕಾರಿಗಳು, ಯಾರು ಕೇಳೋರಿಲ್ಲ ಇಲ್ಲಿ.
ಕಳ್ತನ ಆಗೈತಿ.
ಲೈಟ್ ಇಲ್ಲ.
ಹೌದು, ಆಕೆ
ಎಷ್ಟು ಸಲ
ಹಾಂ, ಲೈಟ್ ಇಲ್ಲ, ಲೈಟಿಂಗ್
ತಾಳಿ ಚೈನ್ ಹರ್ಕೊಂಡು ಹೋದ್ರಿ ಇಲ್ಲಿ.
ಅಂತ ಮುನ್ಸಿಪಾಲ್ಟಿಗೆ ಹೇಳಬೇಕು?
ಲೈಟ್ ಇಲ್ಲ, ಸರಿಯಾದ ಲೈಟ್ ಇಲ್ಲ.
ಹೇಳಿ ಹೇಳಿ ಸಾಕಾಯ್ತು.
ಏನ್ ಹೇಳಿದ್ರೆ ರೆಸ್ಪಾನ್ಸ್ ಮಾಡಲ್ರಿ ಅಧಿಕಾರಿಗಳು, ಯಾರು ತಲೆ ಕೆಡಿಸೋಲ್ರಿ.
ಅಧಿಕಾರಿಗಳು ಯಾರು ಬರ್ತಾ ಇಲ್ಲ. AE ತನ ಹೇಳಿವಿ, ಜಿಲ್ಲಾಧಿಕಾರಿ ತನನೇ ಹೇಳಿವಿ ಇದನ್ನ. ಬರೀ ಆಯ್ತ್ರಿ ಬಗೆಹರ್ಸುಮ, ಆಯ್ತ್ರಿ ಬಗೆಹರ್ಸುಮ ಅಂತಾರ. ಇನ್ನೂವರೆಗೂ ಬಗೆಹರ್ಸಕ್ ತಯಾರಿಲ್ಲ.
ಅವ್ರ ಮೆಂಬರ್ ಸಂಗಮ ದೇವ್ರಗಳಂತೂ ಬರಾಕ್ ತಯಾರಿಲ್ಲ, ಎಲ್ಲೂ ಬರಾಕ್ ತಯಾರಿಲ್ಲ. ನಮ್ಮ ಮೆಂಬರ್ ಅವರೇ ಅದಾರೆ. ಒಂದು ಲೈಟ್ ಹಾಕ್ಸಿಲ್ಲ, ಏನು ಹಾಕಿಲ್ಲ. ಇವತ್ತಿಗೆ 4-3 ವರ್ಷ ಆರ್ಸಿ ಒಂದು ಅವ್ರು ಒಂದು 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 ಎದಕ್ಕೂ ಬಂದಿಲ್ಲ ಅವ್ರು.
ನೋಡಿಲ್ರಿ, ಮೆಂಬರ್ ಆಗಿ ಓಣ್ಯಾಗ ಅಡ್ಡಾಡಿದ ನೋಡಿಲ್ರಿ. ಒಂದ್ ದಿವ್ಸ ಮೂಲಭೂತ ಸೌಕರ್ಯಗಳು ಏನು ಅದಾವೋ ಇಲ್ಲ ಅದನ್ನ ಏನು ವಿಚಾರ ಮಾಡಿಲ್ರಿ ಅವರು.
ನೋಡಿಲ್ಲ, ಒಂದು ದಿವ್ಸ ನೋಡಿಲ್ಲ ಅವ್ರನ್ನ. ಬಂದ್ರ ಬಾ ಅಂದ್ರೆ ಅದಕ್ಕೂ ಬರಾಕ್ ತಯಾರಿಲ್ಲ ಅವ್ರು, ಬರಾಕೂ ತಯಾರಿಲ್ಲ ಅವ್ರು, ಇದಕ್ಕೂ ಬರಾಕೂ ತಯಾರಿಲ್ಲ.
ಮೆಂಬರ್ ಆಗಿದಂದ್ರು ಕರೀರಿ ಅಷ್ಟೇ.
ವಿಜಯಕುಮಾರ್ ಬಡಗೇರಿ, ವಿರೂಪಾಕ್ಷಿ ಪತ್ತಾರ್, ವಿಜಯ ವಡವಡಗಿ. ವಿದ್ಯಾನಗರದ ಮುಖ್ಯ ರಸ್ತೆಯ ಮೇಲೆ ಡ್ರೈನೇಜ್ ತುಂಬಿ ಗಲೀಜು ನೀರು ರಸ್ತೆಯಲ್ಲಿ ಕಳೆದ ಒಂದು ತಿಂಗಳಿಂದ ಹರಿಯುತ್ತಿದ್ದು, ಇದರ ಮೇಲೆ ಮಕ್ಕಳು ಮತ್ತು ಜನರು ತಿರುಗಬೇಕು. ಪುರಸಭೆ ಮುಖ್ಯಾಧಿಕಾರಿ, ತಹಶೀಲ್ದಾರರು ಇದೇ ರಸ್ತೆಯ ಮೇಲೆ ತಮ್ಮ ಮನೆಗೆ ಹೋಗುತ್ತಾರೆ ವಿನಃ ಸಮಸ್ಯೆ ಪರಿಹರಿಸುತ್ತಿಲ್ಲ. ಪುರಸಭೆಯವರು ಒಳಚರಂಡಿ ಅವರ ಮೇಲೆ, ಒಳಚರಂಡಿಯವರು ಪುರಸಭೆಯ ಮೇಲೆ ಪರಸ್ಪರ ಬೆರಳು ಮಾಡುತ್ತಿದ್ದಾರೆ ಹೊರತು ಸಮಸ್ಯೆ ಪರಿಹಾರಕ್ಕೆ ಮುಂದಾಗುತ್ತಿಲ್ಲವೆಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಇಂಥ ನೀರನ್ನ ನಾವು ವಿದ್ಯಾನಗರ ನಿವಾಸಿಗಳು ಹೆಂಗೆ ಕುಡಿಬೇಕು?
ವಿದ್ಯಾನಗರ ಅಲ್ರಿ, ಅವಿದ್ಯಾನಗರ ರೀ ಇದು.
UGD ಅವ್ರಿಗೆ ಹೇಳಿದ್ರೆ ಮುನ್ಸಿಪಾಲ್ಟಿ ಅವ್ರಿಗೆ ಹೇಳ್ತಾರೆ, ಮುನ್ಸಿಪಾಲ್ಟಿ ಅವ್ರಿಗೆ ಹೇಳ್ಬೇಕಂದ್ರೆ ಅವ್ರು UGD ಅವ್ರ ಮೇಲೆ ಹಾಕ್ತಾರೆ.
UGD ಅವ್ರು ಏನಂತಾರ, ನಾವು ಹ್ಯಾಂಡ್ ಓವರ್ ಕೊಡೋಗ್ತಾ ಇರ್ತೀವಿ, ಅವ್ರು ತೊಗೊಳಕ್ತಾ ಇರಲ್ಲ ತವ್ರಂತಾರ. ಪೂರಾ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳಿ ಮುನ್ಸಿಪಾಲ್ಟಿ ಅವರು ಅದು ಪೂರಾ ಕಂಪ್ಲೀಟ್ ಆಗ್ಲಾರ್ದಕ್ಕೆ ನಾವು ತೊಗೊಳತಿಲ್ಲ ಅಂತ ಮುನ್ಸಿಪಾಲ್ಟಿ ಅವ್ರು ಹೇಳತ್ತಾರ. ಹಿಂಗಾಗಿ ಈ ವಿದ್ಯಾನಗರ ನಿವಾಸಿಗಳಿಗೆ ಓಡಾಡೋದು ಅಡ್ಡಾಡೋದು ತೊಂದರೆ ಆಗೈತಿ.
ಈ ಬಾರ ಬೇ.
ಮುನ್ಸಿಪಾಲ್ಟಿಯಿಂದ ಬರಾಕತ್ತಿಲ್ಲ, ಈ ಸರ್ಕಾರದಿಂದ ಬರಾಕತ್ತಿಲ್ಲ. ಅದಕ್ಕೋಸ್ಕರ ನಾವು ಹೇಳಿ ಹೇಳಿ ಸಾಕಾಗಿ ಮಿಕ್ಕಿ ಈ ನಾವು ರೋಡ್ ಬಂದ್ ಮಾಡಿ ಇಲ್ಲಿ ಸ್ಟ್ರೈಕ್ ಕೂಡ ಹತ್ತೀವಿ.
ಹಾಂ ಬಾರ
ಇಂಥ ನೀರನ್ನು ನಾವು ಯಾವ ರೀತಿ ಕುಡಿಬೇಕು ಹೇಳ್ರಿ. ಈಗ ನೋಡ್ರಿ ಇಲ್ಲಿ ನೀರು, ಇವು ಮುನ್ಸಿಪಾಲ್ಟಿ ಕುಡಿ ನೀರು ಬರ್ತಾವ.
ಬಿಡ್ರಿ, ನೀವು ಬಿಡ್ರಿ. ಯಾಕೆ
UGD block ಆಗಿ UGD ಸೋರಿ ಒಂದು ತಿಂಗಳಾಯ್ತು. ಅಂಥದ್ರೊಳಗೆ ಇಲ್ಲಿ ಎಲ್ಲ ಅಧಿಕಾರಿಗಳು ಅಡ್ಡಾಡ್ತಾರೆ. ಇದೇ ಚೀಫ್ ಆಫೀಸರು ಇದೇ ರೋಡ್ ಮ್ಯಾಗ ಅಡ್ಡಾಡ್ತಾರೆ ಡೈಲಿ.
ತಹಸೀಲ್ದಾರು ಇಲ್ಲೇ ಅದಾರ್ರಿ, ಮನಿ ಬಾಡಿಗೆ ಅವ್ರು ಇಲ್ಲೇ ಅದಾರ.
ತಹಶೀಲ್ದಾರು ಇಲ್ಲೇ ಅದ. ದುರ್ನಾತ ಬರೋದು ಅಷ್ಟೇ ಅಲ್ಲ, ಇಂಥ ನೀರನ್ನು ಕುಡಿದ ಹೆಂಗ ನಾವು ಬಂದು ಕುಡಿಬೇಕು? ಇಂಥ ನೀರು ನಮ್ಗೆ ಕುಡಿಯಕ್ಕೆ ಹಚ್ತಾರಪ್ಪ ಅಂದ್ರೆ ಈ ಅಧಿಕಾರಿಗಳು ಬಂದು ಇಂಥ ನೀರನ್ನು
ಅವ್ರ ಅಧಿಕಾರಿಗಳು ಸಂಬಂಧಪಟ್ಟರೆ ಬಂದು ಅದು ಕುಡಿಬೇಕು ನೀರು.
ಕುಡಿಬೇಕ್ರಿ ಅವ್ರು, ಕುಡಿಬೇಕ್ರಿ ಅವ್ರು, ಕುಡಿಬೇಕ್ರಿ ಅವ್ರು.
ಕುಡಿದು ತೋರಿಸ್ಬೇಕು ನಮಗೆ.
ನಡೆದ್ರಿ ನಮ್ಮ ಮನೆ ಬಂದಿದ್ರಿ ಈಗ
ಸ್ಮೆಲ್ ನೋಡಿ ಸರ್ ಸಾಕು. ಇನ್ನು ಈಗ ಮುನ್ಸಿಪಾಲ್ಟಿಯಿಂದ ನೀರು ಹೊಳಿ ನೀರು ಬಂದಿದ್ದು.
ಸ್ವಲ್ಪ ಕುಡಿದು ನೋಡಿ ಸರ್, ಗೊತ್ತಾಗ್ತದೆ ನಿಮಗೆ.
ಆಯ್ತು ಸರ್, ಇದನ್ನ ಕಂಟ್ಯಾಮಿನೇಷನ್ ಆಗಿದ್ಕನೆ ಈ ಸ್ಕೂಲ್ ಲೈನ್ ಬಂದ್ ಮಾಡಿದೀನಿ. ಇದು CC road ಹಾಕುವತ್ಲೆ ಪ್ರಾಬ್ಲಮ್ ಆಗಿತ್ತು.
ಸರ್ ಅವತ್ತು ಕರೆದು ಹೇಳಿನ್ ಸರ್, ನೀವು ಬೋಳಿಯವ್ರಿಗೆ ಕರೆಸ್ರಿ ಹೇಳಿನ್ ಸರ್ ಅವತ್ತು.
ನಾ ಇದ್ದಿದ್ದು
ಪ್ರತಿಭಟನೆ ನಡೆಸುತ್ತಿದ್ದ ಸ್ಥಳಕ್ಕೆ ಆಗಮಿಸಿದ ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದರ್ ಹೋರಾಟಗಾರರ ಮನವೊಲಿಸಲು ಯತ್ನಿಸಿದರೂ ಫಲ ಸಿಗಲಿಲ್ಲ. ಬಡಾವಣೆಯ ನಿವಾಸಿಗಳು ಮುಖ್ಯಾಧಿಕಾರಿಗಳ ಜೊತೆ ವಾಗ್ವಾದವನ್ನು ನಡೆಸಿದರು. ವಾಸ್ತವ ಸಮಸ್ಯೆ ಬಗ್ಗೆ ವಿವರಿಸಿದರು. ಯುಜಿಡಿ ಅಧಿಕಾರಿಗಳ ಜೊತೆ ಫೋನ್ ಮುಖಾಂತರ ಮಾತನಾಡಿದ ಮುಖ್ಯಾಧಿಕಾರಿಗಳಿಗೆ ಸರಿಯಾದ ಸ್ಪಂದನೆ ಸಿಗಲಿಲ್ಲ. ಮಾಧ್ಯಮ ಜೊತೆ ಮಾತನಾಡಿದ ಮುಖ್ಯಾಧಿಕಾರಿ, ನಾನು ಬಂದು 3 ತಿಂಗಳಾಗಿದೆ, ಯುಜಿಡಿ ಕಾರ್ಯ ಪೂರ್ಣವಾಗಿಲ್ಲ. ಈ ಸಮಸ್ಯೆ ಪರಿಹರಿಸಲು ಅವರೇ ಮುಂದೆ ಬರಬೇಕು. ಯುಜಿಡಿ ಕನೆಕ್ಟ್ ಬಗ್ಗೆ ಮಾಹಿತಿ ಇಲ್ಲ, ಅವರು ಪ್ಲಾನ್ ತಿಳಿಸಿದರೆ ಸಮಸ್ಯೆ ಪರಿಹಾರ ಸಾಧ್ಯವಿದೆ ಎಂದರು.
ಈ ತನಕ ಮಾತಾಡೀನಿ, ಇವ್ರಿಗೆ ಆದ್ರೂ ಹೇಳೇನಿ ಬರೇ ರಿಪೇರಿ ಅದಾವ, ಅದು ಅದಾವ, ಇದು ಹಂಗ್ರಿ ಸರ್. ಪಬ್ಲಿಕ್ ನಮ್ಮ ನಂಬಿಕೆ ಇಟ್ಟು ಹೇಳಿಸಿರ್ತಾರೆ, ನಮ್ಗೆ ಓಟ್ ಹಾಕಿರ್ತಾರ.
ನಾವೇನಿಲ್ಲ ಅಂದ್ವಿ ಸರ್. ನಾವ್ ಯಾವತ್ತು ಸರ್ ನಿಮ್ಮ ಲೈವ್ ತೋರಿಸ್ತೀನಿ ಈಗ.
ಈ ಸತಿ ಹಿಂಗ ಆದ್ರೆ ನಾವ್ ಏನ್ ಮಾಡ್ಬೇಕು ಹೇಳಿ ಸರ್?
ನಾನು ನಮ್ಮ ಪೈಪ್
ಬರೇ ಅದೇ ಇದೇ ಆಯ್ತಲ್ರಿ ಸರ್, ಬರೇ ಇದೇ ಆಯ್ತಲ್ಲ. ನಾವು ಸಮಸ್ಯೆ ಬಗೆಹರಿದೆ ಅಂತ,
ಸರ್
ಏ UGD number ಈ ಕಡೆ ಹಚ್ಚ ಅವ್ನ್, ಯಾರ ನಂಬರ್ ಫೋನ್ ಹಚ್ಚ ಅವಂಗ.
ಬಗೆಹರಿದೆ ಅಂತ ಮಾತಾಡಂಗಿಲ್ಲ, ಎತ್ತಾಗಿಲ್ಲ, ಫೋನ್ ಎತ್ತಾಗಿಲ್ಲ ಅವರು.
ಹಚ್ಚ ನಡಿ ಹೋಗ್ ಅಲ್ಲಿ.
ಇವ್ರ ಸಂಬಂಧ ಇಲ್ಲ, ಅವ್ರ ಸಂಬಂಧ ಇಲ್ಲ, ಮತ್ತೆ ಗರ್ಭಡಿ ತುಂಬ್ಕೊಳಕ್ ಯಾರು ಬರ್ತಾರೆ?
ಸರ್, ನಾವು ಸಂಬಂಧ ಇಲ್ಲ ಅಂತ ಹೇಳಿಲ್ಲ.
ಸರ್, ನಾವು ಬೇರೆ ಬಿಡ್ರಿ ಸರ್.
ಇಡೀ ಓಣ್ಯಾನವರು ಈ ಮೊದಲೊಮ್ಮೆ ನಿಮ್ ಜೊತೆ ಮಾತಾಡೀವಿ, UGD ತೊಂದರೆ ಆಗಿದ್ದಕ್ಕ. ಈಗ ಇನ್ನೂ ತನನು ತೊಂದರೆ ಒಳಗೆ ಐತಿ. ಅದು ಮುನ್ಸಿಪಾಲ್ಟಿ ನೀರು ಬಿಟ್ಟಿದ್ದು ಅದು ಮಿಂಗಲ್ ಆಗಿ ಅದೇ ನೀರನ್ನ ವಿದ್ಯಾನಗರ ಜನ ಕುಡಿಬೇಕಂತ. ಸರ ನೀವು ಬರ್ರಿ ಮುನ್ಸಿಪಾಲ್ಟಿ, ನಾವು ಇಲ್ಲೇ ಇದೀವಿ, ಮುನ್ಸಿಪಾಲ್ಟಿ ಅವ್ರಿಗೂ ಕರ್ಸುಮ, ನೀರು ಬಿಡೋರು ಕರ್ಸುಮ, ಅಧಿಕಾರಿಗಳು ಕರ್ಸುಮ.
ಅವ್ರಿಗೆ ಕುಡಿ ಅನ್ರಿ, ನಾವೊಂದು ಕುಡಿತಿದ್ವಿ ಸರ್.
ನಾನೇನ್ ಕೇಳ್ತಾ ಇದ್ದೀನಿ ಅಂದ್ರೆ, ಇದನ್ನ ಕಂಟ್ಯಾಮಿನೇಷನ್ ಇದ್ದದಕ್ಕೇ ನಾವೆಲ್ಲಾನು ಕ್ಲೋಸ್ ಮಾಡ್ತಾ ಇದೀವಿ. ಅವ್ರದ್ದು ವರ್ಕ್ ಇನ್ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆಗಿತ್ತಂದ್ರೆ ಇದು ಕಂಟ್ಯಾಮಿನೇಷನ್ ಆಗ್ತಾ ಇಲ್ಲ. ಅವ್ರದ್ದು ಎಲ್ಲಿ ನಮಗ್ ಪ್ಲಾನರ್ ಕೊಡ್ಬೇಕು, ಒಂದು ಡೈಗ್ರಾಮ್ನೂ ಇಲ್ಲ. ಇದು ಇಲ್ಲಿಂದ ಇಲ್ಲಿ ಕನೆಕ್ಟ್ ಆಗ್ತದೆ ಅಂದ್ರೆ ಅದ್ರ ನೆಕ್ಸ್ಟ್ ಎಲ್ಲಿಗೆ ಅದಂತ ನಮಗೆ
ಅಲ್ಲ, CC road ಆಗೋ ಮುಂಚೆ ಇದ್ರ ಬಗ್ಗೆ ನೀವು ಹೇಳ್ಬೋದಿತ್ತಲ್ಲ.
ಇಲ್ಲ. ನಾನು ಇದು ಸರ್, ನಾನು ಬಂದು 3 ಮಂತ್ಸ್ ಇದ್ರ ಬಿಫೋರ್ ಇದು CC road ಆಗೋಕ್ಕಿಂತ ಮುಂಚೆನೆ ಅವ್ರು CC ರೋಡ್ಕಿಂತ ಮುಂಚೆ ಪೈಪ್ಲೈನ್ ಎಳ್ಕೊಂಡು ಕನೆಕ್ಟಿವಿಟಿ ಎಲ್ಲ ಕರೆಕ್ಟಾಗಿ ಮಾಡಿ ಆಮೇಲೆ ರೋಡ್ ವರ್ಕ್ ಮಾಡಬೇಕು.
ಯಾರು ಅವ್ರನ್ನ ಕಂಪ್ಲೀಟ್ ಇನ್ನ ಅವ್ರದ್ದು ಬ್ಯಾಲೆನ್ಸ್ ಐತಿ, ಯಾರು ಇಲ್ಲ ಅವರು
ಸರ್, ಈಗ ಆಗಿರುವಂಥ ಸಮಸ್ಯೆನ ಯಾವ ಥರ ಪರಿಹಾರ ಮಾಡಿದಾರೆ?
ಕಂಪ್ಲೀಟ್ ಆಗಿಲ್ಲ, ಅವ್ರನ್ನ ಬ್ಯಾಲೆನ್ಸ್
ಆಗುವಂಥ ಸಮಸ್ಯೆ ಇದು ಟೆಕ್ನಿಕಲ್ ಸಮಸ್ಯೆ ಇದೆ ಸರ್, ಅವ್ರದ್ದೆಲ್ಲ ಬಂದು ಬಗೆಹರಿಸ್ತಾರೆ. ಇದಕ್ಕೆ ಹೆಂಗಂದ್ರೆ ನಾವು ಬರೋಕ್ಕಿಂತ ಮುಂಚೆ ಸರ್, ನಾನು ಬಂದ ಡೈಲಿ ನಾನು 4 ದಿನಕ್ಕೊಮ್ಮೆ ಅದನ್ನ ಕ್ಲಿಯರ್ ಮಾಡಿಸ್ತಾ ಇದ್ದೀನಿ ಸರ್.
ಮುಂಚೆ ಆಗಿದೆ. ಕ್ಲಿಯರ್ ಆಗ ದಿನನಿತ್ಯ ನೋಡಿ ಸರ್.
ಸರ್, ಅದನ್ನ ಮೊನ್ನೆನೇ ಹೇಳಿದ್ರೆ ಸರ್, ನೀವು ತೆಗೆದು ಅಂದ್ರೆ ತೆಗೆದಿದ್ದೆ, ಅದು ಮತ್ತೆ ಮೊನ್ನೆ ಗಾಡಿ ಕಳಿಸಿದ್ರೆ ನಿಮ್ಮ ಮುಂದೆನೇ ಎಷ್ಟು ಪೈಪ್ ಕಟ್ ಹೋಯ್ತಂತ ಗೊತ್ತಾಯ್ತು ಸರ್.
ಅದು ಮನಿಗೆ ಬರ್ಬೇಕಾದ್ರೆ ಸರ್ ಒನ್ ಟೈಮ್ ಕ್ಲಿಯರ್ ಆಗ್ಬೇಕಿಲ್ಲ ಸರ್, ಹೇಳ್ರಿ
ಅದು ಮುಂದೆ ಕನೆಕ್ಟ್ ಆಗೋ ಪೈಪನೇ ಇಲ್ಲ ಸರ್ ಅಲ್ಲಿಗೆ.
ಸರ್. ಏನಾದ್ರೂ ಒಟ್ಟು ನಿಮ್ಮ ಕಡೆ ಕ್ಲಿಯರ್ ಮಾಡಂತ ಹೇಳ್ಬೇಕಿಲ್ಲ
ನೀವೇ ಮಾಡ್ಬೇಕಲ್ರಿ, ಯಾರು ಮಾಡ್ಬೇಕು?
ಸರ್. ಅವ್ರಿಗೆ ಹೇಳ್ತಾ ಇದೀವಿ ನಾವು ಅದನ್ನ. ಟೆಕ್ನಿಕಲಿ UGD as usual work ಅವ್ರದ್ದು ಇನ್ನು ಕಂಪ್ಲೀಟ್ ನಮಗೆ ಹ್ಯಾಂಡ್ ಓವರ್ ಕೊಟ್ಟಿಲ್ಲ. ನಮ್ಮ ಸದಸ್ಯರು ಮೊನ್ನೆ ಇದ್ರ ಬಗ್ಗೆ ಎಲ್ಲರೂ ಕುಂತು ಎಲ್ಲರೂ ಕೂಡಿ ಕ್ಲಿಯರ್ ಮಾಡಂತ ಹೇಳಿದಾರೆ. ಅವ್ರಿಗೆ ಮೊನ್ನೆ ಬಂದಿದ್ದಾರೆ, ಬಂದ ಕೆರೆ ನೋಡ್ಕೊಂಡು ಹೋಗಿದ್ದಾರೆ. ತಾಳಿಕೋಟೆ ಒಬ್ರು ಕಳಿಸಿದ್ರು. ಇಡೀ ಎಲ್ಲೆಲ್ಲಿ ಪ್ರಾಬ್ಲಮ್ ಅಂತೂ ನಮ್ಮರೆಲ್ಲ ಹೆಲ್ಪರ್ಸ್ ಅಂದ್ರೆ ಕೇಳ್ತಾರೆ ಸರ್.
ಸರ್, ಅದು ದುರ್ನಾತ ಬೀರ್ತದಲ್ಲ ಸರ್, ಈಗ ಕಣ್ಮುಂದೆ ಇದೆಯಲ್ಲ ಸರ್ ಅದು.
ಅದು ಕಂಟಾಮಿನೇಷನ್ ಆಗಿದ್ದು ಅಲ್ಲಿಂದ ಎಲ್ಲ ಒಂದು ಸೈಡ್ ಇನ್ ಬೇರೆ ಪೈಪ್ ಲೈನ್ ಐತೆ ಅದಕ್ಕೆ.
ಸರ್, ಇಡೀ ಬಡಾವಣೆ ಬರ್ತದೆ ಅಂತ ಆರೋಪ ಮಾಡ್ತಿದ್ದಾರೆ ಸರ್ ಅವರು.
ಇಡೀ ಬಡಾವಣೆ ಬರಲ್ಲ ಸರ್ ಅದು. ನಾನು ತೋರಿಸ್ತೀನಿ ಈಗ ಸರ್.
ಸರ್, ಈ ನೀರಂದ್ರೆ ಯೂಸ್ ಮಾಡ್ತೀವಿ, ಒಂದ್ಸಲ ಯೂಸ್ ಮಾಡ್ರಲ್ಲ, ನೀವು ಕೊಡ್ರಲ್ಲ.
ಇಡೀ ಬಡಾವಣೆ ಸರ್, ಅಲ್ಲಿ ಕಂಟಾಮಿನೇಷನ್ ಆಗಿತ್ತು ಆ ಸರ್ ಮನೆ ಮುಂದೆ ಇಲ್ಲೇ.
ಮೂರ್ ಕಡೆ ಹೊಡೆದ ಸರ್, ಅದು ರಿಪೇರಿ ಮಾಡಕ್ ಆಗಲ್ಲ, ದಯವಿಟ್ಟು ನಾವು ಹೊಸ ಪೈಪ್ ಕೊಡಂತ ಮೆಂಬರ್ಗೆ ಹೇಳಿನಿ, ಅಧಿಕಾರಿಗಳು ಹೇಳಿನಿ, ಅವ್ರು ಕೊಟ್ಟಾನ ಹಾಕ್ತೀನಿ ಗೌಡ್ರ.
ಯಾರು ಸರ್ ಯಾವುದು ವಾಟರ್ ಸಪ್ಲೈದವ್ರಿಗೆ ಹೇಳಿದೀನಿ ಎಲ್ಲೆಲ್ಲಿ ಹೊಡೆದ ಸರ್.
ಬೋಳಿ ವಾಟರ್ ಸಪ್ಲೈ ಅವರು ಅವ್ರು ಏನಂತಾರೆ, ಮೂರ್ ಕಡೆ ಹೊಡೆದಾರೆ ಅದು ಸೇರತ್ತದ್ರಿ ಗಟ್ರ ನೀರ್ ಅಂತ ಹೇಳಕತ್ತಾರ ನನಗೆ ಅವ್ರು.
ಒಂದ್ಸಲ ಒಂದ್ ಕಡೆ ಹೊಡೆದದ್ದು ಸಿಕ್ತು, ಅದು ಡೆಪ್ತ್ ಇತ್ತು. ನಾನು 3 ಸಲ ಕಾಲಾರ್ ಹಾಕಿ ನಾನೇ ಮುಂದೆ ನಿಂತು ಬಂದಿದ್ದೇನೆ ಅಲ್ಲಿ ಕಂಟಿನ್ಯೂಸ್ ನಾನೇ.
ಇರ್ತಾರೆ.
ಮತ್ ನೋಡ್ರಿ, ನಾನೇ ಈಗ ನಮ್ಮ ಮನೆಯಿಂದ ಡೆಡ್ ಎಂಡಿಗೆ ಇದ್ದೇನೆ. ಒಂದ್ ತಿಂಗಳಾಯ್ತು ಡ್ರೈನ್ ಮಾಡಿಸಿ ಸಪ್ರೇಟ್ ಲೈನ್ ಕೊಡಿಸಿದ. ಮುಂದೆ ಡ್ರೈನ್ ಎಲ್ಲಿಂದ UGD connect ಆಗುತ್ತೆ ಗೊತ್ತಿಲ್ಲ ಸರ್. ಅದಕ್ಕೆ ಅವ್ರು ಮಾಡಿದ್ದಾನೆ ನಮ್ಗೆ ಗೊತ್ತಿಲ್ಲ. ಅರ್ಧ ಲೆವೆಲ್ ಕದ ಪ್ಲಾನ್ ಕೊಟ್ರೆ ಪ್ಲಾನಕ್ಕೆ ಆದ್ರೆ ನಮಗೆ ಎಷ್ಟು ಫ್ಲೋ, ಎಷ್ಟು ಮೀಟರ್ ಡಯಾಮೀಟರ್ ಐತಿ, ಎಲ್ಲಿಂದ ಎಲ್ಲಿ ಕನೆಕ್ಟಿವಿಟಿ ಐತಿ, ನಮ್ದು STP ಲೈನ್ಗೆಲ್ಲ ಕರೆಕ್ಟಾಗಿ ಹೋಗ್ತಾ
ಅಲ್ಲ ಸರ್, ಇದು ಅಲ್ಲ, ತಾವ ಹೇಳ್ತಿದ್ರೆ ಒಂದು ತಿಂಗಳಿಂದ ನೋಡ್ತಿದ್ರ ಅಂತ, ಒಂದು ತಿಂಗಳಿಂದ ಕ್ರಮ ಯಾಕೆ ಕೈಗೊಂಡಿಲ್ಲ ಸರ್? ಅದು ನೀರು ನಿಲ್ಲಿಸ್ಬೋದಿತ್ತಲ್ಲ.
ಪೈಪ್ ಅಲ್ಲಿ ಒಳಗಿನ ಸರ್. ಇಲ್ಲಿಂದ ಇಲ್ಲಿ ಪೈಪ್ ಅದಲ್ಲ, ಒಳಗಡೆ ಪೈಪ್ ಬ್ಲಾಕ್ ಆಗಿದೆ. ಅದು ಕಲ್ಲು ಹಾಕಿ ಇದು ಏನು ರೋಡ್ ವರ್ಕ್ ಮಾಡ್ತಿರ್ತಾರಲ್ಲ, ಅದು ಮುಚ್ಚಿರ್ತಾರೆ. ಅದನ್ನ ಕನೆಕ್ಟ್ ಮಾಡ್ಬೇಕಂದ್ರೆ ಅದನ್ನ ಹಿಟಾಚಿಲೇ ಆಪರೇಟ್ ಮಾಡಬೇಕು. ಅದನ್ನ ಹಿಟಾಚಿಲೇ ಆಪರೇಟ್ ಮಾಡಕ್ಕೆ ಈ CC road ಹೊಡೆದು ಹಾಳು ಮಾಡಂಗಿಲ್ಲ ಅದನ್ನ.
ಓಕೆ ಓಕೆ.
ವಿದ್ಯಾನಗರದಲ್ಲಿ ಕಲುಷಿತ ನೀರು ಪೂರೈಕೆಗೆ ಕುಡಿಯುವ ನೀರಿನ ಪೈಪು ಮೂರು ಕಡೆ ಒಡೆದಿದೆ. ಈಗಾಗಲೇ ಸಿಸಿ ರಸ್ತೆ ಮಾಡಲಾಗಿದ್ದು, ಒಡೆದ ಪೈಪಿನಲ್ಲಿ ಒಳಚರಂಡಿಯ ಮಲಮೂತ್ರ ಮಿಶ್ರಿತ ನೀರು ಸೇರಿದೆ. ಅದೇ ನೀರು ಕುಡಿಯಲು ಪೂರೈಕೆ ಆಗುತ್ತಿದೆ. ಈ ಬಗ್ಗೆ ನೀರು ಬಿಡುವ ಸಿಬ್ಬಂದಿ ಸತ್ಯಾಂಶವನ್ನು ವಿವರಿಸಿದ್ದು, ಈಗಾಗಲೇ ಇರುವ ಕುಡಿಯುವ ನೀರಿನ ಪೈಪ್ ಹೊರತಾಗಿ ಪ್ರತ್ಯೇಕ ಹೊಸ ಪೈಪ್ ಲೈನ್ ಹಾಕುವಂತೆ ಮುಖ್ಯಾಧಿಕಾರಿ ತಿಳಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಆಗಮಿಸಿದ ಪಿಎಸ್ಐ ಸಂಜಯ್ ತಿಪರಡಿ ಬಡಾವಣೆಯ ಜನರ ಮನವೊಲಿಸಿ ರಸ್ತೆ ತಡೆ ಮಾಡದಂತೆ ಹೇಳಿ ಪ್ರತಿಭಟನೆ ಬಿಡುವಂತೆ ಹೇಳಿದರು. ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ ಬಿರಾದಾರ್ ಹೊಸ ಕುಡಿಯುವ ನೀರಿನ ಪೈಪ್ಲೈನ್ ಸಿಸಿ ರಸ್ತೆಯ ಪಕ್ಕದಲ್ಲಿ ಹಾಕಿಸಿ ಕಲುಷಿತ ನೀರು ಬರದಂತೆ ಮಾಡುತ್ತೇವೆ ಮತ್ತು ಬಡಾವಣೆಯಲ್ಲಿ ಎಲ್ಲಿ ಬೀದಿ ದೀಪಗಳಿಲ್ಲ, ವಿದ್ಯುತ್ ದೀಪ ಹಾಕುವ ಭರವಸೆಯನ್ನ ನೀಡಿದ ಹಿನ್ನೆಲೆ ಪ್ರತಿಭಟನೆಯನ್ನ ಕೈಬಿಡಲಾಯಿತು. ಈ ವೇಳೆ ಮಹಂತೇಶ್ ಹಿರೇಮಠ, ಮಹಂತೇಶ್ ಬಿದರಗುಂದಿ, ವಿರೂಪಾಕ್ಷಿ ಪತ್ತಾರ್, ರವಿ ಕಮತ್, ಶರಣು ಮಾಡ್ಗಿ, ವಿಜಯ್ ಕುಮಾರ್ ಬಡಗೇರ್, ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದಾರ್, ಪುರಸಭೆಯ ಸಿಬ್ಬಂದಿಗಳಾದ ಜಾವೀದ್, ಶಂಶುದ್ದೀನ್ ಮೂಲಿಮನಿ ಮುಂತಾದವರು ಉಪಸ್ಥಿತರಿದ್ದರು.
ಬೆಲೆ ಕೊಡ್ತೇವ್ರಿ ನಮಗೆ ಬೆಂಕಿ ಕೇಸಿಂದ ಮಾಡ್ರಿ ಸರ್, ಈ ಸದ್ಯ ಸರ್, ಮತ್ತೇನಿಲ್ಲ.
ಈಗ ನೋಡಿ ಸರ, ನಾವು ಅಂತಪರಿ ನಾವೇನು ದೊಡ್ಡ ಹೋರಾಟಗಾರರು ಅಲ್ಲ, ನಾವು ನಮ್ಗೆ ಅಂತ ಪ್ಲಾನ್
ಸಮಸ್ಯೆಗೆ ನಾವೇನು ಸ್ಪಂದಿಸಿಲ್ಲ, ನಾವು ಬರೋಲ್ಲ ಅಂದಿವ.
ನಾವು ಓಣಿ ನಿವಾಸಿಗಳು ಸರ್, ನಾವೇನ್ ಯಾವ.
ಇರಂಗಿಲ್ಲ. ನಮ್ಗೆ.